ಸ್ನೇಹಿತರೆ, ನಮಸ್ಕಾರ. Geoscope Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ,
ನಿಮಗೆ ಪ್ರಮುಖವಾಗಿ ಎರಡು ವಿಷಯವನ್ನ ಹೇಳೋದಿದೆ. ಮೊದಲನೇದು, ರಷ್ಯಾ ತನ್ನ ಭಯಾನಕ ನ್ಯೂಕ್ಲಿಯರ್ ಕೇಪಬಲ್ ಮಿಸೈಲನ್ನ ನ್ಯಾಟೋದ ಹೆಬ್ಬಾಗಿಲು ಅಂತಲೇ ಹೇಳಲಾಗುವ ಪೋಲ್ಯಾಂಡ್ಗೆ ನುಗ್ಗಿಸಿದೆ. ಇದರ ಜೊತೆಗೆ ಟ್ರಂಪ್ ಅವರ ಹುಚ್ಚು ನಿರ್ಧಾರಗಳಿಂದ ಬೇಸತ್ತಂತಹ ಬಹುತೇಕ ಯುರೋಪ್ ರಾಷ್ಟ್ರಗಳು ಭಾರತದ ಕಡೆ ಮುಖ ಮಾಡ್ತಿವೆ. ಈ ವಿಷಯದ ಬಗ್ಗೆ ನೋಡ್ತಾ ಹೋಗೋಣ. ತುಂಬಾ ಇಂಟ್ರೆಸ್ಟಿಂಗ್ ಮಾಹಿತಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕಬ್ಬಿಣ ಕಾದಾಗ್ಲೇ ಅದನ್ನ ಬೆಂಡ್ ಮಾಡ್ಬೇಕು ಅನ್ನೋ ಒಂದು ಮಾತಿದೆ. ಈಗ ಆ ಕೆಲ್ಸವನ್ನ ರಷ್ಯಾ ಯುಕ್ರೇನ್ ವಿರುದ್ಧ ಮಾಡ್ತಾ ಇದೆ. ಇಡೀ ಜಗತ್ತು ಉದ್ವಿಗ್ನಗೊಂಡಿರುವಾಗ, ಅಮೆರಿಕಾದ ನೆಕ್ಸ್ಟ್ ಟಾರ್ಗೆಟ್ ಯಾರು ಅನ್ನೋದು ಗೊತ್ತಾಗದೆ ಎಲ್ರೂ ಗೊಂದಲಕ್ಕೆ ಬಿದ್ದಿರುವಾಗ, Nato ಕನ್ಫ್ಯೂಷನ್ನಲ್ಲಿರುವಾಗ, Nato ವಿರುದ್ಧ ಟ್ರಂಪ್ ಕಿಡಿಕಾರ್ತಾ ಇರುವಾಗ ರಷ್ಯಾ ಯುಕ್ರೇನ್ ವಿರುದ್ಧ ಸೇಡು ತೀರಿಸ್ಕೊಳ್ತಾ ಇದೆ. ಅಷ್ಟೇ ಅಲ್ಲ, ನ್ಯಾಟೋದ ಸದಸ್ಯ ರಾಷ್ಟ್ರ ಪೋಲ್ಯಾಂಡ್ ಬಾಗಿಲಿಗೆ ತನ್ನ ಬತ್ತಳಿಕೆಯ ಭಯಾನಕ ಬ್ಯಾಲಿಸ್ಟಿಕ್ ಮಿಸೈಲ್ ನುಗ್ಗಿಸುವ ಮೂಲಕ ನನ್ನ ತಂಟೆಗೆ ಬರಬೇಡಿ, ಯುಕ್ರೇನನ್ನ ಮುಗಿಸ್ತೀವಿ ಅನ್ನೋ ಸಂದೇಶವನ್ನ ಕೊಡ್ತಾ ಇದೆ. ಇದ್ದಕ್ಕಿದ್ದಂತೆ ಏನಾಗ್ತಾ ಇದೆ ಇಲ್ಲಿ? ರಷ್ಯಾ ನ್ಯೂಕ್ಲಿಯರ್ ಕೇಪಬಲ್ ಮಿಸೈಲನ್ನ ಹಾರಿಸುವ ಮೂಲಕ ಯುಕ್ರೇನ್ಗೆ, ಅಮೆರಿಕಾಗೆ ಹಾಗೆ ಯುರೋಪಿಯನ್ ಯೂನಿಯನ್ಗೆ ಕೊಡ್ತಾ ಇರೋ ಸಂದೇಶ ಏನು? ಆ ಮಿಸೈಲ್ಗೆ ಅಮೆರಿಕಾ ಸೇರಿದಂತೆ ಜಗತ್ತಿನ ಸಾಕಷ್ಟು ದೇಶಗಳ ರಕ್ಷಣಾ ತಜ್ಞರು ಹೆದರುತ್ತಾ ಇರೋದು ಯಾಕೆ? ಬನ್ನಿ ನೋಡ್ಕೊಂಡ್ ಬರೋಣ ಸ್ನೇಹಿತರೆ. ರಷ್ಯಾ ಯುಕ್ರೇನ್ ಮೇಲೆ ದೊಡ್ಡ ಮಟ್ಟದ ದಾಳಿಗಳನ್ನ ಮಾಡಿದೆ. ಈ ಬಾರಿ ಅವರು ಡ್ರೋನ್ ಅಥವಾ ಸಾಮಾನ್ಯ ಮಿಸೈಲ್ಗಳನ್ನ ಹಾರಿಸಿಲ್ಲ. ಬದಲಿಗೆ ರಷ್ಯಾದ ಅತ್ಯಾಧುನಿಕ ನ್ಯೂಕ್ಲಿಯರ್ ಕೇಪಬಿಲಿಟಿಯನ್ನ ಹೊಂದಿರುವ Oreshnik ಮಿಸೈಲ್ಗಳನ್ನ ಬಳಸಿದ್ದಾರೆ. ಈ ಹಿಂದೆ ಕೂಡ ರಷ್ಯಾ ಯುಕ್ರೇನ್ ವಿರುದ್ಧ ಒಮ್ಮೆ ಈ ಅಣು ಸಾಮರ್ಥ್ಯದ ಮಿಸೈಲನ್ನ ಬಳಕೆ ಮಾಡ್ತು. ಆದರೆ ಆ ಬಗ್ಗೆ ಅಂತಾರಾಷ್ಟ್ರೀಯ ಸಮುದಾಯ ಒಂದಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ ನಂತರ ಮುಂದೆ ಅದನ್ನ ಬಳಸೋದು ಬೇಡ ಅನ್ನೋ ನಿರ್ಧಾರಕ್ಕೆ ರಷ್ಯಾ ಬಂದಿತ್ತು. ಆದ್ರೆ ಈಗ ಮತ್ತೆ ಆ ಮಿಸೈಲ್ ಬಳಕೆಯಾಗಿದೆ ಮತ್ತು ಇದು ಯುಕ್ರೇನ್ ತರಗುಟ್ಟಿ ಹೋಗು ಹಾಗೆ ಮಾಡ್ತಾ ಇದೆ. ಈಗ ನ್ಯೂಕ್ ಕೇಪಬಲ್ ಮಿಸೈಲನ್ನ ಬಳಸಿರೋ ರಷ್ಯಾ ಮುಂದೆ ಅಣ್ವಸ್ತ್ರ ಪ್ರಯೋಗವನ್ನ ಕೂಡ ಮಾಡಬಹುದು ಅನ್ನೋ ಆತಂಕಕ್ಕೆ ಇದು ಕಾರಣ ಆಗ್ತಾ ಇದೆ. ಈ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ತಡೆಯುವುದರಲ್ಲಿ ಯುಕ್ರೇನ್ನಲ್ಲಿನ ಏರ್ ಡಿಫೆನ್ಸ್ ವಿಫಲವಾಗಿದೆ. ಆ ದಾಳಿಯಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಿವೆ. ಆದರೆ ರಷ್ಯಾ ನಾವು ಯುಕ್ರೇನಿನ ಸೇನಾ ನೆಲೆಗಳನ್ನ, ಆಯುಧಾಗಾರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. ಅಷ್ಟೇ ಅಲ್ಲ, ದಾಳಿಗೆ Oreshnik ಬಳಸಿರೋ ರಷ್ಯಾ ಎಲ್ಲೂ ಹೇಳಿಲ್ಲ. ಆದರೆ ತನ್ನ ದಾಳಿಯನ್ನ ಸಮರ್ಥಿಸಿಕೊಳ್ಳೋ ತರದ ಹೇಳಿಕೆಯನ್ನಂತೂ ಕೊಟ್ಟಿದೆ. ಮೊನ್ನೆ donald trump ವೆನಿಜ್ವೆಲಾ ಮೇಲೆ ದಾಳಿ ಮಾಡಿ ಅಧ್ಯಕ್ಷ ಮದುರೋ ಅವರನ್ನ ಅಲ್ಲಿಂದ ಕಿಡ್ನಾಪ್ ಮಾಡಿಸಿದ ಘಟನೆ ಇದೆಯಲ್ಲ, ಇದು ಇಡೀ ವಿಶ್ವದ ಒಟ್ಟಾರೆ ವರ್ಲ್ಡ್ ಆರ್ಡರ್ ಅನ್ನ ಡಿಸ್ಟರ್ಬ್ ಮಾಡಿದೆ. ಶಕ್ತಿ ಇರೋರು ಯಾವ ಅಂತಾರಾಷ್ಟ್ರೀಯ ಕಾನೂನುಗಳನ್ನಾದರೂ ಧಿಕ್ಕರಿಸಿ ತಮಗಿಷ್ಟ ಬಂದ ಹಾಗೆ ಬದುಕಿಬಿಡಬಹುದು, ಏನು ಬೇಕಾದ್ರೂ ಮಾಡಬಹುದು ಅನ್ನೋದಾದ್ರೆ ಯುಕ್ರೇನ್ ಮೇಲೆ ನಮ್ಮ ಆಕ್ರಮಣವನ್ನ ನಾವು ಯಾಕೆ ಹೆಚ್ಚು ಮಾಡಬಾರ್ದು? ಸಾಧ್ಯವಾದ್ರೆ ಯುಕ್ರೇನ್ ಅಧ್ಯಕ್ಷನನ್ನ ನಾವು ಯಾಕೆ ಹಾಗೆ ಎತ್ತಾಕೊಂಡು ಬರಬಾರ್ದು ಅಥವಾ ಮುಗಿಸಿಬಿಡಬಾರ್ದು ಅಂತ ರಷ್ಯಾ ಯೋಚನೆ ಮಾಡೋ ಸಾಧ್ಯತೆ ಇರುತ್ತೆ.
ತೈವಾನ್ ಮೇಲೆ ದಾಳಿ ಮಾಡಿ ಅಲ್ಲಿನ ಈಗಿನ ಆಡಳಿತ ಮುಖ್ಯಸ್ಥನನ್ನ ಹಾಗೆ ಎತ್ತಾಕೊಂಡು ಹೋಗಿ ತನಗೆ ಬೇಕಾದ ತನ್ನ ಕೈಗೊಂಬೆಯೊಂದನ್ನ ತೈವಾನ್ನಲ್ಲಿ ಪ್ರತಿಷ್ಠಾಪಿಸುವ ಬಗ್ಗೆ ಚೈನಾ, ಬಾಂಗ್ಲಾದ ಯೂನಸ್ನನ್ನು ಪಾಕಿಸ್ತಾನದ ಆರ್ಮಿ ಚೀಫ್ ಆಸಿಮುನಿರ್ನನ್ನು ಎತ್ತಾಕೊಂಡು ಬಂದು ಬಿಡು ಬಗ್ಗೆ ಭಾರತ, ದಕ್ಷಿಣ ಕೊರಿಯಾದ ಪ್ರಧಾನಿಯನ್ನ ಹಿಂಗೆ ಕಿಡ್ನ್ಯಾಪ್ ಮಾಡುವ ಬಗ್ಗೆ ಉತ್ತರ ಕೊರಿಯಾ, ಹೀಗೆ ಎಲ್ಲಾ ದೇಶಗಳು ತಮಗಿಂತ ಬಲಹೀನರ ವಿಷಯದಲ್ಲಿ ಹಿಂಗೆ ಮಾಡ್ತಾ ಹೋಗ್ಬಿಟ್ರೆ ಜಗತ್ತಿನ ಪರಿಸ್ಥಿತಿ ಏನಾಗಬಹುದು ಒಮ್ಮೆ ಯೋಚನೆ ಮಾಡಿ. ಅಲ್ಲಿ ವೆನೆಜುವೆಲಾದ ಸಮಸ್ಯೆಗಳು ಬೇರೆ ಏನು ಬೇಕಾದ್ರೂ ಇರಬಹುದು. ವೆನೆಜುವೆಲಾದ ಅಧ್ಯಕ್ಷ ಆ ದೇಶವನ್ನ ಹಳ್ಳ ಹಿಡಿಸಿದ್ದ ಅನ್ನೋದು ನಿಜ ಇರಬಹುದು. ಡ್ರೈವರ್ ಆಗಿದ್ದವನು ರಾಜಕೀಯಕ್ಕೆ ಬಂದ, ಆರ್ಥಿಕತೆಯ ಬಗ್ಗೆ ಸರಿಯಾದ ಅವಗಾಹನೆ ಇರಲಿಲ್ಲ, ಸಮಾಜವನ್ನ ಕೂಡ ಅರ್ಥ ಮಾಡ್ಕೊಂಡಿರ್ಲಿಲ್ಲ, ಯಾರು ಹಿತವರು ಅನ್ನೋದು ಗೊತ್ತಾಗದೆ ಚೈನಾ ಜೊತೆ ಸ್ನೇಹ ಹೆಚ್ಚು ಮಾಡಿದ, ಡ್ರಗ್ ಕಾರ್ಟೆಲ್ಗಳ ಜೊತೆ ಸಂಬಂಧ ಹೊಂದಿದ್ದ, ಇದೆಲ್ಲ ಏನೇ ಇದ್ದಿರಬಹುದು. ಆದ್ರೆ ಅಮೆರಿಕ ಅಧ್ಯಕ್ಷನನ್ನ ಕಿಡ್ನಾಪ್ ಮಾಡುವ ಮೂಲಕ ಹಾಕಿಕೊಟ್ಟ ಹಾದಿ ಇದೆ ನೋಡಿ, ಅದು ಜಗತ್ತಿನ ಆರೋಗ್ಯವನ್ನ ಕೆಡಿಸಿಬಿಡುತ್ತೆ. ಪ್ರಜಾಪ್ರಭುತ್ವದ ದೇಶನೇ ಇಂಥ ನಿರ್ಧಾರಗಳನ್ನ ತಗೊಂಡ್ಬಿಟ್ರೆ ಡಿಕ್ಟೇಟರ್ಗಳ ಆಳ್ವಿಕೆಯಲ್ಲಿರೋ ಲಂಗುಲಗಾಮು ಇಲ್ಲದ ದೇಶಗಳ ವರ್ತನೆ ಇದಕ್ಕಿಂತ ಕೆಟ್ಟದ್ದಾಗೋ ಸಾಧ್ಯತೆಗಳಿರುತ್ತವೆ. ಈ ಕಾರಣಕ್ಕಾಗಿನೇ ಅಮೆರಿಕಾದ ಸಂಸತ್ತು ಕೂಡ ಟ್ರಂಪ್ ಮಾಡಿದ ದಾಳಿಯನ್ನ ಖಂಡಿಸ್ತಾ ಇದೆ. ಇನ್ನು ಮುಂದೆ ಅಲ್ಲಿ ಇಂಥ ಯಾವ ದಾಳಿಯೂ ಸಂಸತ್ತಿನ ಅನುಮತಿ ಇಲ್ಲದೆ ನಡೆಬಾರದು ಅನ್ನೋ ನಿರ್ಣಯಕ್ಕೆ ರಿಪಬ್ಲಿಕನ್ರು ಅಂದ್ರೆ ಟ್ರಂಪ್ ಅವರದ್ದೇ ಪಕ್ಷದ ಸದಸ್ಯರು ಕೂಡ ವೋಟ್ ಮಾಡಿದ್ದಾರೆ. ಅಮೆರಿಕ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ತೀವ್ರ ಹಿನ್ನಡೆಯೇ ಆಗಿದೆ. ಅದರ ಬೆನ್ನಲ್ಲೇ ಈಗ ರಷ್ಯಾ ಕೂಡ ಯುಕ್ರೇನಿನ ಮೇಲೆ ಭಯಾನಕ ದಾಳಿಗಳನ್ನ ಮಾಡುವ ಮೂಲಕ ಅಮೆರಿಕ, ಯುರೋಪಿಯನ್ ಯೂನಿಯನ್ ಹಾಗೂ ನ್ಯಾಟೋಗಳಿಗೆ ಸವಾಲೆಸಿತಾ ಇದೆ. ಫ್ರೆಂಡ್ಸ್, ಇಲ್ಲಿ ರಷ್ಯಾ ಹಾಗೂ ವೆನಿಜುವೆಲಾಗಳ ನಡುವೆ ಸಂಬಂಧಗಳು ಚೆನ್ನಾಗಿದ್ವು. ಆದ್ರೆ ರಷ್ಯಾ ವೆನಿಜುವೆಲಾ ಅಧ್ಯಕ್ಷನ ಸಹಾಯಕ್ಕೇನೂ ಬರ್ಲಿಲ್ಲ. ವೆನಿಜುವೆಲಾಗೆ ಸೇನೆ, ಆಯುಧ ಸಹಾಯ ಏನೂ ಮಾಡೋ ಸ್ಥಿತಿಯಲ್ಲಿ ರಷ್ಯಾನೂ ಇರ್ಲಿಲ್ಲ. ಯಾಕೆಂದ್ರೆ ಸ್ವತಃ ರಷ್ಯಾ ಯುಕ್ರೇನ್ನ ಕಾಯಿಸಿಕೊಳ್ಳೋ ಕಷ್ಟ ಅನ್ನೋದು ಅರ್ಥವಾಯಿತು. ಇದು ಅಲ್ಲಿಗೆ ನಿಲ್ಲಲಿಲ್ಲ. ರಷ್ಯಾದ ಫ್ಲಾಗ್ ಇದ್ದ ಇನ್ನೆರಡು ಟ್ಯಾಂಕರ್ಗಳನ್ನ ಕೂಡ ಅಮೆರಿಕಾದ ಪಡೆಗಳು ಬೆನ್ಹತ್ತಿ ಹೋಗ್ತಾ ಇವೆ. ಬಹುಶಃ ಅವುಗಳನ್ನ ಕೂಡ ವಶಕ್ಕೆ ಪಡೆಯೋ ಸಾಧ್ಯತೆ ಇರುತ್ತೆ. ಇದು ರಷ್ಯಾಗೆ ಅಟ್ಲಾಂಟಿಕಲ್ಲಿ ಆಗ್ತಾ ಇರುವ ಅವಮಾನ. ಇನ್ನು ಇಲ್ಲಿ ಕೂಡ ಅಮೆರಿಕ ಎಲ್ಲಾ ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ. ಅವರು ಮಾಡ್ತಾ ಇರೋದು ಸಮುದ್ರ ಕಳ್ಳರು ಮಾಡುವ ತರದ ಕೆಲಸ ಅಂತ ರಷ್ಯಾ ದೊಡ್ಡ ದನಿಯಲ್ಲಿ ಆರೋಪವನ್ನ ಮಾಡ್ತಾ ಇದೆ. ಈ ಮಧ್ಯೆ ಮೊನ್ನೆ ಯುಕ್ರೇನ್ ರಷ್ಯಾ ಅಧ್ಯಕ್ಷರ ಮನೆ ಮೇಲೆ ಡ್ರೋನ್ ದಾಳಿ ಮಾಡ್ತು. ಈ ಬಗ್ಗೆ ಅಮೆರಿಕಾಗೆ ಕೂಡ ರಷ್ಯಾ ಮಾಹಿತಿಯನ್ನ ಕೊಡ್ತು, ಸಾಕ್ಷಿ ಆಧಾರಗಳನ್ನ ಕೊಡ್ತು. ಇಷ್ಟಾದ ಮೇಲೆ ಅಮೆರಿಕ ಯುಕ್ರೇನ್ನನ್ನ ಒಮ್ಮೆ ಗದರುವ ಕೆಲಸವನ್ನಾದ್ರೂ ಮಾಡಬೇಕಿತ್ತು. ಆದ್ರೆ ಅವರು ಅದನ್ನ ಕೂಡ ಸರಿಯಾಗಿ ಮಾಡಿಲ್ಲ. ಬದಲಿಗೆ ರಷ್ಯಾ ಸ್ಯಾಂಕ್ಷನ್ಸ್ ಆಕ್ಟ್ ಅನ್ನ ಜಾರಿ ಮಾಡೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಕೂಡ ರಷ್ಯಾ ಕೆರಳೋದಿಕ್ಕೆ ಕಾರಣ ಆಗ್ತಾ ಇದೆ. ಸೊ ರಷ್ಯಾ ಯುಕ್ರೇನ್ ಮೇಲೆ ಒರೆಶ್ನಿಕ್ನ ಪ್ರಯೋಗ ಮಾಡಿದೆ.
ಈಗ ಯುರೋಪ್ ವಿಷಯಕ್ಕೆ ಬರೋಣ. ಡೆನ್ಮಾರ್ಕ್ ಹೇಳ್ತಾ ಇದೆ, ಗ್ರೀನ್ಲ್ಯಾಂಡನ್ನ ನಾವು ಮಾರಾಟಕ್ಕೆ ಇಟ್ಟಿಲ್ಲ, ಯಾರೂ ಕೂಡ ಅದನ್ನ ಪಡೆಯೋಡಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಹಾಗಾಗಿದ್ದೇ ಆದ್ರೆ ನಮ್ಮ ಸೇನೆ ಮಿಲಿಟರಿ ಕಾರ್ಯಾಚರಣೆ ಮಾಡಿ ಅದನ್ನ ಡಿಫೆಂಡ್ ಮಾಡ್ಕೊಳ್ಳುತ್ತೆ ಅಂತ. ಆದ್ರೆ ಡೆನ್ಮಾರ್ಕ್ ಬಳಿಯಲ್ಲಿ ಅದು ಸಾಧ್ಯನಾ? ಖಂಡಿತ ಸಾಧ್ಯವೇ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ.
ಅಮೆರಿಕ ಸೇನೆ ವೆನೆಜುವೆಲಾಗೆ ನುಗ್ಗಿ ಮಧುರವನ್ನ ಹೊತ್ತೊಯ್ತು. ಅಮೆರಿಕಾಗೆ ಸಣ್ಣ ಡ್ಯಾಮೇಜ್ ಮಾಡೋದಕ್ಕೆ ಯಾರಿಂದನಾದ್ರೂ ಸಾಧ್ಯ ಆಯ್ತಾ? ಸದ್ಯ ಯುರೋಪ್ನ ಪರಿಸ್ಥಿತಿ ಕೂಡ ಅಷ್ಟೇ. ಎಷ್ಟೇ ಒತ್ತಡ ಹಾಕಿದ್ರೂ ಕೂಡ ಅಮೆರಿಕ ಇಲ್ಲದೆ ಇಡೀ ಯುರೋಪ್ ಶೇಷ. ಇದು ಏನು ಪಾಠ ಕಲಿಸುತ್ತೆ ಅಂತಂದ್ರೆ, ನೀವು ಯಾರ ಮೇಲೂ ಕೂಡ ಅತಿಯಾಗಿ ಡಿಪೆಂಡ್ ಆಗ್ಬೇಡಿ, ಜೊತೆಗೆ ರಕ್ಷಣೆ ವಿಚಾರದಲ್ಲಿ ಯಾರನ್ನೂ ನಂಬಬಾರ್ದು ಅನ್ನೋದನ್ನ ಜಗತ್ತಿಗೆ ತಿಳಿಸ್ಕೊಡ್ತಾ ಇದೆ, ಯುರೋಪ್ನ ರಾಷ್ಟ್ರಗಳಿಗೆ ಅರ್ಥ ಮಾಡಿಸ್ತಾ ಇದೆ. ಈಗ ನಮಗೆ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಇದರ ಲಿಂಕ್ ಭಾರತಕ್ಕೆ ಹೇಗಿದೆ? ಇದರಿಂದ ಭಾರತಕ್ಕೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅಥವಾ ಲಾಭ ಆಗುತ್ತಾ? ಈ ಪ್ರಶ್ನೆಯನ್ನ ನೀವು ಕೇಳಿದ್ದೆ ಆದ್ರೆ ಭಾರತಕ್ಕೆ ಲಾಭ ಆಗುವಂಥ ಸುಳಿವು ಈಗಾಗ್ಲೇ ಸಿಗ್ತಾ ಇದೆ. ಸದ್ಯ ಟ್ರಂಪ್ ಯುರೋಪನ್ನ ಟಾರ್ಗೆಟ್ ಮಾಡ್ತಾ ಇದ್ರೂ ಕೂಡ ಅಲ್ಲಿ ಪ್ರಮುಖವಾಗಿ ಒಬ್ಬ ವ್ಯಕ್ತಿಯನ್ನ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದು ಫ್ರೆಂಚ್ ಪ್ರೆಸಿಡೆಂಟ್ ಇಮ್ಮಾನ್ಯುಯೆಲ್ ಮ್ಯಾಕ್ರೋನ್. ಇಡೀ ಯುರೋಪ್ನಲ್ಲಿ ಟ್ರಂಪ್ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇರುವಂಥದ್ದು ಮ್ಯಾಕ್ರೋನ್ ಮಾತ್ರ. ಉಳಿದಂತೆ ಯಾರೂ ಕೂಡ ಟ್ರಂಪ್ ವಿರುದ್ಧ ಮಾತೇ ಆಡ್ತಾ ಇಲ್ಲ. ಬ್ರಿಟನ್ನ ಪ್ರಧಾನಿ ಕೀವ್ ಸ್ಟಾರ್ಮರ್ ಅಂತೂ ಈ ವಿಷಯದ ಬಗ್ಗೆ ಮೂಕ ಪ್ರೇಕ್ಷಕ ಆಗಿದ್ದಾರೆ. ಜರ್ಮನ್ ಚಾನ್ಸಲರ್ ಇರಬಹುದು, ಇಟಲಿಯ ಮೆಲೋನಿ ಇರಬಹುದು, ಎಲ್ಲರೂ ಕೂಡ ಟ್ರಂಪ್ ಏನ್ ಹೇಳ್ತಾರೋ ಅದಕ್ಕೆ ಓಕೆ ಅನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಸದ್ಯ ಈ ವಿಷಯದಲ್ಲಿ ಅಮೆರಿಕಾಗೆ ಸೆಡೆದು ನಿಂತಹ ಒಬ್ಬನೇ ಒಬ್ಬ ಯುರೋಪ್ ನಾಯಕ ಯಾರು ಅಂದೇ ಅದು ಫ್ರೆಂಚ್ ಅಧ್ಯಕ್ಷ ಮಕ್ರೋನ್ ಮಾತ್ರ. ನಾವು ಗ್ರೀನ್ಲ್ಯಾಂಡನ್ನ ರಕ್ಷಿಸೋದಕ್ಕೆ ಬದ್ಧವಾಗಿದ್ದೀವಿ, ಗ್ರೀನ್ಲ್ಯಾಂಡ್ ಡೆನ್ಮಾರ್ಕ್ನ ಭಾಗವಾಗಿ ಇರ್ಬೇಕು, ಇದನ್ನ ಯಾರೂ ವಶಕ್ಕೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಮ್ಯಾಕ್ರೋನ್ ಹೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮ್ಯಾಕ್ರೋನ್ ಗ್ರೀನ್ಲ್ಯಾಂಡ್ಗೂ ಕೂಡ ಭೇಟಿ ಕೊಟ್ಟಿದ್ರು. ಇದು ಟ್ರಂಪ್ಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಇಡೀ ಯುರೋಪ್ನಲ್ಲಿ ಅತ್ಯಂತ ಪ್ರಬಲವಾದಂಥ ಯಾವುದಾದ್ರೂ ದೇಶ ಇದ್ರೆ ಅದು ಫ್ರಾನ್ಸ್ ಮಾತ್ರ. ಅಂಥ ಫ್ರಾನ್ಸ್ನ ಅಧ್ಯಕ್ಷ ಟ್ರಂಪನ್ನ ವಿರೋಧಿಸ್ತಾ ಇದ್ರೆ ಟ್ರಂಪ್ಗೆ ಸಹಜವಾಗಿ ಸಿಟ್ಟು ಬರುತ್ತೆ. ಅದಕ್ಕೋಸ್ಕರವಾಗಿ ಮ್ಯಾಕ್ರೋನ್ ಅವರನ್ನ ಪದೇ ಪದೇ ಟ್ರಂಪ್ ಟೀಕೆ ಮಾಡ್ತಾ ಇದ್ದಾರೆ. ಅವರಿಗೆ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮುಜುಗರ ಆಗುವಂಥ ಕೆಲವೊಂದಷ್ಟು ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ನರೇಂದ್ರ ಮೋದಿ ಅವರ ವಿಚಾರವಾಗಿ ಟ್ರಂಪ್ ಪ್ರಸ್ತಾಪ ಮಾಡಿದ್ರಲ್ಲ, ಅದಾಗ್ತಿದ್ದ ಹಾಗೆ ಮ್ಯಾಕ್ರೋನನ್ನ ಕೂಡ ಕಾಲೆಳೆಯುವಂಥ ಕೆಲಸ ಮಾಡಿದ್ರು. ಈ ಮ್ಯಾಕ್ರೋನ್ ಮೊದಲಿನಿಂದಲೂ ಕೂಡ ಟ್ರಂಪ್ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಟ್ರಂಪ್ ಯುರೋಪ್ ವಿರುದ್ಧವಾಗಿ ಕಿಡಿ ಇರ್ತಾರೆ, ನ್ಯಾಟೋದ ವಿರುದ್ಧವಾಗಿ ಸಮಯ ಸಿಕ್ಕಾಗೆಲ್ಲ ಕಿಡಿಕಾರ್ತಾ ಇರ್ತಾರೆ. ಮುಂದುವರಿದು ಮ್ಯಾಕ್ರೋನ್ ಹೇಳ್ತಾರೆ, ಅದೇನು ಅಂತ ಕೇಳಿದ್ರೆ ಜಗತ್ತು ವಿಭಜನೆ ಆಗ್ಬಾರ್ದು, ಜಿ ಸೆವೆನ್ ಬ್ರಿಕ್ಸ್ ಎರಡೂ ಕೂಡ ವಿರೋಧಿ ಗುಂಪುಗಳಾಗ್ಬಾರ್ದು. ಜಿ ಸೆವೆನ್ ಅಂದ್ರೆ ಚೈನಾ ವಿರೋಧಿ, ಬ್ರಿಕ್ಸ್ ಅಂದ್ರೆ ಅಮೆರಿಕಾ ವಿರೋಧಿ, ಈ ರೀತಿಯಾದಂಥ ಗುಂಪುಗಳಾಗ್ಬಾರ್ದು. ಈ ಬಾರಿ ಇದಕ್ಕೊಂದು ಸುವರ್ಣ ಅವಕಾಶ ಬಂದಿದೆ. ಕಾರಣ ಏನು ಕೇಳಿದ್ರೆ ಜಿ ಸೆವೆನ್ ನೇತೃತ್ವವನ್ನ ಫ್ರಾನ್ಸ್ ವಹಿಸ್ಕೊಳ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಬ್ರಿಕ್ಸ್ ಅನ್ನ ಹೋಸ್ಟ್ ಮಾಡ್ತಾ ಇರುವಂಥದ್ದು ಭಾರತ.
ಭಾರತಕ್ಕೆ ಮಾತ್ರ ಜಿ ಸೆವೆನ್ ಮತ್ತು ಬ್ರಿಕ್ಸ್ ಎರಡೂ ಗುಂಪುಗಳ ನಡುವೆ ಬ್ರಿಡ್ಜ್ ಆಗಿ ಕೆಲಸ ಮಾಡುವಂಥ ಕೆಪಾಸಿಟಿ ಇದೆ. ಹೀಗಂತ ಫ್ರೆಂಚ್ ಪ್ರೆಸಿಡೆಂಟ್ ಮ್ಯಾಕ್ರೋನ್ ಸ್ಟೇಟ್ಮೆಂಟ್ ಒಂದನ್ನ ಕೊಟ್ಟಿದ್ದಾರೆ. ಮಿತ್ರರೇ, ಈ ಯಾವ ವಿಚಾರಗಳು ಕೂಡ ನಿಮಗೆ ಅಷ್ಟು ಕಲರ್ಫುಲ್ ಆಗಿ ಕಾಣದೇ ಇರಬಹುದು. ಆದರೆ ಭವಿಷ್ಯದಲ್ಲಿ ಇದು ಮಾಡಬಹುದಾದಂಥ ಇಂಪ್ಯಾಕ್ಟ್ ಇದೆಯಲ್ಲ, ನೀವು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಪ್ರಾಮುಖ್ಯತೆ ಇರುವಂಥ ವಿಚಾರಗಳಿದು. ಮ್ಯಾಕ್ರೋನ್ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, multipolar world ನಿರ್ಮಾಣ ಆಗ್ಬೇಕು, ಜಗತ್ತು ಒಂದು ಶಕ್ತಿಯ ಕಡೆಗೆ ಕೇಂದ್ರಿತವಾಗಿರಬಾರ್ದು, ಅಂದ್ರೆ ಅಮೇರಿಕಾ ಕೈಯಲ್ಲಿ ಇರಬಾರ್ದು ಅನ್ನುವಂಥದ್ದೇ ಇದರರ್ಥ. ಭಾರತ ಪ್ರತಿಪಾದನೆ ಮಾಡ್ತಿರೋದು ಇದನ್ನೇ ಅಲ್ವಾ? ನಾನ್ಯಾಕೆ ಫ್ರಾನ್ಸ್ಗೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಟ್ಟು ಫ್ರೆಂಚ್ ಅಧ್ಯಕ್ಷರ ಸ್ಟೇಟ್ಮೆಂಟನ್ನ ನಿಮ್ಮ ಮುಂದೆ ಹೇಳ್ದೆ ಕೇಳಿದ್ರೆ, ಒಂದು ವೇಳೆ NATO ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತು ಅಂತಂದ್ರೆ ಯುರೋಪ್ನ ರಾಷ್ಟ್ರಗಳು ಹೆಚ್ಚಾಗಿ ಭಾರತದ ಕಡೆಗೆ ಮುಖ ಮಾಡ್ತವೆ, ಭಾರತದೊಂದಿಗೆ ಎಂಗೇಜ್ ಆಗೋದಕ್ಕೆ ಯತ್ನ ಮಾಡ್ತಾ ಇದ್ದಾವೆ. ಇದಕ್ಕೆ ಎರಡು ಕಾರಣ ಇದೆ. ಮೊದಲನೇದಾಗಿ, ಸೈನಿಕವಾಗಿ ಈ ಎಲ್ಲಾ ದೇಶಗಳು ಅಮೇರಿಕಾ ಮೇಲೆ ಡಿಪೆಂಡ್ ಆಗಿದ್ವು. ಎರಡನೇದಾಗಿ, ಇವರ ಆರ್ಥಿಕತೆಯೂ ಕೂಡ ಟೋಟಲ್ ಆಗಿ ಅಮೇರಿಕಾ ಮೇಲೆ ಡಿಪೆಂಡ್ ಆಗಿತ್ತು. ಸದ್ಯಕ್ಕೆ ಅಮೇರಿಕವನ್ನ ಬಿಟ್ರೆ ಯುರೋಪ್ನ ರಾಷ್ಟ್ರಗಳಿಗೆ ಆಲ್ಟರ್ನೇಟಿವ್ ಅಂತ ಇರುವಂಥದ್ದು ಒಂದು ಕಡೆ ಚೈನಾ, ಇನ್ನೊಂದು ಕಡೆ ಭಾರತ. ಚೈನಾದ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಚೈನಾನ ಸದ್ಯ ಯಾವ ದೇಶವೂ ಅಷ್ಟು ಈಸಿಯಾಗಿ ನಂಬಲ್ಲ. ಇನ್ನು ಕಡೇದಾಗಿ ಅವರಿಗೆ ಉಳಿಯೋದು ಭಾರತ ಮಾತ್ರ. ಸೊ ಎಲ್ಲ ಯುರೋಪ್ ರಾಷ್ಟ್ರಗಳು ಭಾರತದ ಕಡೆ ಮುಖ ಮಾಡ್ತಿದಾವೆ ಅನ್ನೋ ದಾಟಿಯಲ್ಲಿ ಮ್ಯಾಕ್ರಾನ್ ಹೇಳಿದ್ದಾರೆ. ಇದಿಷ್ಟು ಮೇಜರ್ ಡೆವಲಪ್ಮೆಂಟ್ಸ್.
ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಇಂತಹ ವಿಶ್ಲೇಷಣಾತ್ಮಕ ವಿಡಿಯೋಗಳನ್ನು ಕನ್ನಡದಲ್ಲಿ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.